ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ಪ್ಲಾಸೆಂಟಾ ಯಾವ ಪೊಸಿಷನ್ನಲ್ಲಿದೆ ಅಂದ್ಬಿಟ್ಟು ಇಟ್ಕೊಂಡು ಯಾವ ರೀತಿ ಮಗುವಿನ ಜೆಂಡರ್ನ ಕಂಡುಹಿಡಿಯೋದು ಅಂತ, ಇದ್ರ ಜೊತೆಗೆ ಇನ್ನೂ ಎರಡು ಟಿಪ್ಸ್ ಇದೆ, ಅದನ್ನು ಹೇಳ್ತೀನಿ. ಟೋಟಲ್ ಆಗಿ ಮೂರು ಟಿಪ್ಸ್ನ ಶಾರ್ಟ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. Placenta position ಇಟ್ಬಿಟ್ಟು ಯಾವ ರೀತಿ ಮಗುವಿನ ಜೆಂಡರ್ನ ಕಂಡುಹಿಡಿಯೋದು ಅಂತ. ಇದು ಅಂದರೆ ರಾಮ್ಸಿ ಅನ್ನೋ ಡಾಕ್ಟರು ಸರ್ಚ್ ಮಾಡಿ ರಿಸರ್ಚ್ ಮಾಡಿ ಅವರು ಬರೆದಿರೋ ಅಂತಹದ್ದು. ಇದು ಒಂದು ಸ್ಟಡಿ ಮಾಡಿ ಹೇಳ್ತಾ ಇರೋದು, ಗೂಗಲಲ್ಲಿ ಸರ್ಚ್ ಮಾಡಿ ಹೇಳ್ತಾ ಇರೋದು. ನೈಂಟಿ ಸೆವೆನ್ ಪರ್ಸೆಂಟ್ ಅಕ್ಯುರೇಟ್ ಆಗಿ ಕರೆಕ್ಟ್ ಆಗಿರುತ್ತಂತೆ. ಸೊ ಹಾಗಾಗಿ ಇದನ್ನ ತಿಳ್ಕೊಂಡು ನಿಮಗೆ ಮೂರು ಟಿಪ್ಸ್ನ ಹೇಳ್ತಾ ಇದ್ದೀನಿ. ಎರಡು ಟಿಪ್ಸ್ ಬಂದು ಕಂಪ್ಲೀಟ್ ಆಗಿ ಅವ್ರದ್ದು, ಇನ್ನೊಂದು ಟಿಪ್ಸ್ ತುಂಬ ಜನ ಡಾಕ್ಟರ್ಸ್ ಸರ್ಚ್ ಮಾಡಿ ಹೇಳಿರುವಂಥದ್ದು. ಮೊದಲನೇದಾಗಿ ಆಂಟೀರಿಯರ್ ಆಗಲಿ ಪೋಸ್ಟೀರಿಯರ್ ಆಗಲಿ ಯಾವುದಾದ್ರೂ ಆಗಲಿ ಪ್ಲಾಸೆಂಟಾ, ಮೊದಲು ನೀವು ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಳುವಾಗ ಬಂದು ಯಾವ ಸೈಡ್ ಪ್ಲಾಸೆಂಟಾ ಇದೆ ಅಂದ್ಬಿಟ್ಟು ನೀವು ಕೇಳಿ ತಿಳ್ಕೊಬೇಕಾಗುತ್ತೆ. ಸ್ಕ್ಯಾನಿಂಗ್ ಮಾಡೋ ಟೈಮಲ್ಲಿ ನೀವು ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಳುವ ಡಾಕ್ಟರ್ ಹತ್ರ ಯಾವ ರೀತಿ ರಿಲೇಷನ್ಶಿಪ್ ಅಥವಾ ಬಾಂಡಿಂಗ್ ಇರಬೇಕು ಅಂದರೆ ಫ್ರೆಂಡ್ ಥರ ಇರಬೇಕು. ಆಗ ಅವರು ನಿಮಗೆ Placenta position ಹೇಳೋದಕ್ಕೆ ಸಾಧ್ಯ. ಆದರೆ ಜೆಂಡರ್ನ ಯಾವುದೇ ಕಾರಣಕ್ಕೂ ಕೇಳಬೇಡಿ, ಅವರು ಹೇಳೋದು ಇಲ್ಲ. ಇದು ಒಂದು ಜಸ್ಟ್ ನಿಮ್ಮ ಕ್ಯೂರಿಯಾಸಿಟಿಗೆ ವಿಡಿಯೋ ಮಾಡಿ ಹೇಳ್ತಾ ಇರೋದು. ಸುಮಾರು ಜನ ಪ್ಲಾಸೆಂಟಾ ಇಂದ ಮಗು ಹುಡುಗಿನ ಹುಡುಗನ ಕಂಡುಹಿಡಿಯೋದು ಹೇಗೆ ಅಂತ ಹೇಳಿ ಅಂದ್ಬಿಟ್ಟು, ಆಂಟೀರಿಯರ್ ಇದ್ರೆ ಬಾಯ್ ಅಂತೆ, ಪೋಸ್ಟೀರಿಯರ್ ಇದ್ರೆ ಗರ್ಲ್ ಅಂತೆ ಅಂದ್ಬಿಟ್ಟು ತುಂಬಾ ಹೇಳ್ತಾ ಇರ್ತೀರ. ಆಂಟೀರಿಯರ್ ನನಗಿತ್ತು, ಬಟ್ ನನಗೆ ಹುಡುಗನೇ ಆಗಿದ್ದು. ಪ್ಲಾಸೆಂಟಾ ಬಂದ್ಬಿಟ್ಟು ಪೊಸಿಷನ್ ಪೊಸಿಷನ್ ಯಾವುದು ಅಂತ ಕಂಡಿಡಿದು ಅದು ಹುಡ್ಗನ ಹುಡ್ಗಿನ ಮಗು ಅಂದ್ಬಿಟ್ಟು ಹೇಳೋದಕ್ಕಾಗೋಲ್ಲ. ಬಟ್ ಯಾವ ಸೈಡ್ ಇದೆ ಪ್ಲಾಸೆಂಟಾ ಅಂದ್ಬಿಟ್ಟು ಸ್ಕ್ಯಾನಿಂಗಲ್ಲಿ ಹೇಳ್ಬೋದು. ಮೊದಲನೇ ಟಿಪ್ಪು, ನಿಮ್ಮ ಪೊಸಿಷನ್ ಅಂದರೆ Placenta position ಆಂಟೀರಿಯರ್ ಆಗಲಿ ಅಥವಾ ಪೋಸ್ಟೀರಿಯರ್ ಆಗಲಿ, ಪ್ಲಾಸೆಂಟಾ ಬಂದು ರೈಟ್ ಸೈಡ್ ಇದೆ ಅಂದರೆ ಅದು ಬಾಯ್. ಬಾಯ್ ಬೇಬಿಗೆ ಬಂದ್ಬಿಟ್ಟು ಸಾಮಾನ್ಯವಾಗಿ ನೈಂಟಿ ಸೆವೆನ್ ಪರ್ಸೆಂಟ್ ಅಷ್ಟು ರೈಟ್ ಸೈಡೇ ಇರುತ್ತಂತೆ. ನಿಮ್ಮ ರೈಟ್ ಸೈಡ್ ಬಂದು ಪ್ಲಾಸೆಂಟಾ ಇರುತ್ತೆ ಅಂದ್ಬಿಟ್ಟು ಹೇಳ್ತಾರೆ. ಸೊ ಸ್ಕ್ಯಾನಿಂಗ್ ಮಾಡುವಾಗ ನೀವು ಕೇಳಿ Placenta position ಎಲ್ಲಿದೆ ಅಂದ್ಬಿಟ್ಟು ಅವರು ಹೇಳಿದ್ರೆ ಪರವಾಗಿಲ್ಲ. ಸಾಮಾನ್ಯವಾಗಿ ಇದನ್ನ ಸ್ಕ್ಯಾನಿಂಗ್ ಅಲ್ಲಿ ಮೆನ್ಷನ್ ಮಾಡೋದು ಕೂಡ ಅಪರೂಪನೇ, ಇದು ರೈಟ್ ಇದೆ ಲೆಫ್ಟ್ ಇದೆ ಅಂದ್ಬಿಟ್ಟು. ಇನ್ ಕೇಸ್ ಕೇಳಿದ್ರೆ ಅದನ್ನ ಹೇಳ್ತಾರೆ, ಇದೇನು ದೊಡ್ಡ ವಿಚಾರ ಅಲ್ಲ. ರೈಟ್ ಸೈಡ್ ಇದೆ ಪ್ಲಾಸೆಂಟಾ ಅಂದ್ರೆ ಅದು ಮೇಲಿದೆ ಕೆಳಗಡೆ ಇದೆ ಯಾವುದೇ ಕಡೆ ಆಗಿರ್ಬೋದು, ಆದ್ರೆ ಅದು ರೈಟ್ ಸೈಡ್ ಇದೆ ಅಂದ್ರೆ ಅದು ರೈಟ್ ಸೈಡ್ ಇದೆ ಅಂತ ಅಂದ್ರೆ ಲೋ ಲೈಯಿಂಗ್ ಅಂದ್ರೆ ಕೆಳಗಡೆ ಬಂದ್ಬಿಡುತ್ತೆ. ಫೈವ್ ಮಂತ್ಸ್ ವರೆಗೂ ಲೋ ಲೈಯಿಂಗ್ ಇರುತ್ತೆ, ಎಲ್ಲ ಒಬ್ರಿಗೆ ಮಾತ್ರ ನೈನ್ ಮಂತ್ಸ್ ವರೆಗೂ ಕೆಳಗಡೆ ಇರುತ್ತೆ. ಬಟ್ ಅದು ಬಂದು ಪೊಸಿಷನ್ಸ್ ನ ಚೇಂಜ್ ಆಗ್ತಾ ಇರುತ್ತೆ. ಬಟ್ ರೈಟ್ ಸೈಡ್ ಇದ್ರೆ ಬಾಯ್ ಅಂತ ಅರ್ಥ ಅಂತೆ. ನೈನ್ ನೈಂಟಿ ಸೆವೆನ್ ಪರ್ಸೆಂಟ್ ಇದು ಕರೆಕ್ಟ್ ಆಗಿದೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಗರ್ಲ್ಸ್ಗೆ ಬಂದು ಲೆಫ್ಟ್ ಸೈಡ್ ಪ್ಲಾಸೆಂಟಾ ಇರುತ್ತಂತೆ, ಆ ಮಗು ಬಂದು ಹುಡುಗಿ ಅಂತ.
ಇದನ್ನ ನೀವು ಕನ್ಫರ್ಮ್ ಮಾಡ್ಕೋಬಹುದು. ಇನ್ನೊಂದು skull theory ಇದೆ, ಇದು ಕೂಡ ಅವರೇ ಹೇಳಿರೋದು. skull theory ಬಂದ್ಬಿಟ್ಟು ಬಾಯ್ಸ್ಗೆ ಸ್ಕ್ವಯರ್ ಶೇಪ್ ಇರುತ್ತೆ, ಅಂದ್ರೆ ತಲೆ ಬಂದ್ಬಿಟ್ಟು ಸ್ವಲ್ಪ ರೌಂಡ್ ಶೇಪ್ ಇಲ್ದಲೆ ಸ್ವಲ್ಪ ಸ್ಕ್ವಯರ್ ತರ ಅನ್ಸಿದ್ರೆ, ಸ್ವಲ್ಪ ಶೇಪ್ ಆಗಿತ್ತು, ಸ್ಕ್ವೇರ್ ಶೇಪ್ ಇತ್ತು ಅಂದ್ರೆ ಅದು ಬಾಯ್ ಅಂತ. ಚಂದ ದುಂಡಗೆ ರೌಂಡ್ ಆಗಿ ಇದೆ ಅಂದ್ರೆ, ಚೆನ್ನಾಗಿ ರೌಂಡ್ ಆಗಿ ದುಂಡ್ ದುಂಡಕ್ಕಿದೆ ಅಂದ್ರೆ ಅದು ಗರ್ಲ್ ಅಂತ ಅರ್ಥ. ಇದ್ರಲ್ಲಿ ನೀವು ತಿಳ್ಕೊಬಹುದು, ಸ್ಕಲ್ ರೌಂಡ್ ಆಗಿದೆ ಅಂದ್ರೆ ಬೇಬಿ ಗರ್ಲ್ ಅಂತ, ಸ್ಕಲ್ ಏನಾದ್ರೂ ಸ್ವಲ್ಪ ಸ್ಕ್ವೇರ್ ಇದೆ ಅಂತ ಅಂದ್ರೆ ಅದು ಹುಡ್ಗ ಅಂತ, ಬಾಯ್ ಬೇಬಿ ಅಂತ ಅರ್ಥ. ಹೆಂಗೆ ಅಂದ್ರೆ ಹಣೆಯ ಪೊಸಿಷನ್ ಏನಿರುತ್ತಲ್ಲ ಅದು ಸ್ವಲ್ಪ ಮೇಲ್ ಹತ್ತಿದಂಗೆ ಸ್ವಲ್ಪ ಶೇಪ್ ಹಂಗೆ ಇರುತ್ತಂತೆ. ಹಣೆಯ ಭಾಗ ಏನಿದೆ ಅಲ್ಲ ಅದು ಬಾಯ್ಗೆ, ಗರ್ಲ್ಸ್ಗೆ ಬಂದು ರೌಂಡ್ ಆಗಿರುತ್ತೆ ಅಂತ ಹೇಳ್ತಾರೆ. ಸೊ ಇದೆರಡು ಸ್ಕಲ್ ಥಿಯರಿಯಲ್ಲಿ ಬಂದು ಈ ರೀತಿ ಒಂದು ಇರುತ್ತೆ. ಇದೊಂದು ವಿಚಾರ ಇರೋದು ನನಗೂ ಆಶ್ಚರ್ಯ ಅನಿಸ್ತು. ನೆಕ್ಸ್ಟ್ ಇವೆರಡೂನು ನೀವು ಸ್ಕ್ಯಾನಿಂಗ್ ಅಲ್ಲಿ ತಿಳ್ಕೊಬಹುದು. ಸ್ಕ್ಯಾನಿಂಗ್ ಮಾಡುವಾಗ ನಿಮ್ಮ ಮಗುದು ಸ್ಕಲ್ ಏನಾದ್ರೂ ಸ್ಕ್ವಯರ್ ಇತ್ತೆ ಅಂದ್ರೆ ಒಂದ್ ಲೆಕ್ಕದಲ್ಲಿ ಮೆಷರ್ ಮಾಡಿ ನೋಡಿ, ಅದರಲ್ಲಿ ಸ್ಕ್ವೇರ್ ಇದ್ರೆ ಬಾಯ್ ಅಂತ, ರೌಂಡ್ ಆಗಿದ್ರೆ ಗರ್ಲ್ ಅಂತ. ಸೊ ನೀವು ಕೇಳಿ ನೋಡಿ, ಅವರು ಹೇಳ್ತಾರೆ, ಮಾನಿಟರ್ ತೋರಿಸಿ ನಿಮಗೆ ಹೇಳ್ತಾರೆ, ತೋರಿಸ್ತಾರೆ, ಸ್ಕ್ಯಾನಿಂಗ್ ಅಲ್ಲಿ ತೋರಿಸ್ತಾರೆ ನಿಮಗೆ. ನಿಮ್ಗೆ ಏನಾದರೂ ನೆಕ್ಸ್ಟ್ ಹೆಡ್ಏಕ್ ತುಂಬ ಇದೆ ಕನ್ಫರ್ಮ್ ಆದಮೇಲೆ, ಅಂದರೆ pregnancy ಕನ್ಫರ್ಮ್ ಆದಾಗಿಂದ ನಿಮಗೆ ಟಿಲ್ ಎಂಡ್ ತನ ತಲೆನೋವು ಪದೇ ಪದೇ ಬರ್ತಾ ಇದ್ರೆ ನಿಮಗೆ ಅದು ಹುಡುಗ ಅಂತ ಅರ್ಥ. ಆ್ಯಕ್ಚುಲಿ ಇದು ನನ್ನ ಸ್ವಂತ ಅನುಭವ ಕೂಡ, ಇದು ಸುಮಾರು ಜನಕ್ಕೆ ಕೂಡ ಆಗಿದೆ ಅಂತ ಹೇಳ್ತಾರೆ. ತುಂಬ ತಲೆನೋವು ಅವಾಗ ಅವಾಗ ಇದ್ರೆ, ಲೈಟ್ ಆಗಿ ಇದ್ರೆ ಅದು ಬಾಯ್ ಅಂತ. ತಲೆನೋವು ಏನೂ ಇಲ್ಲ, ಮೂಡ್ ವೇರಿಯೇಷನ್ ಅಷ್ಟೇ ಇದೆ, ಆರಾಮಾಗಿದ್ದೀರಾ ಅಂತ ಅಂದ್ರೆ ಅದು ಗರ್ಲ್ ಅಂತ. ಸೊ ಈಗ ಗೊತ್ತಾಯ್ತಲ್ಲ ಪ್ಲಾಸೆಂಟಾ ಇಂದ ಹೇಗೆ ಕಂಡುಹಿಡಿಯೋದು ಮತ್ತೆ ಸ್ಕಲ್ ಇಂದ ಹೇಗೆ ಕಂಡುಹಿಡಿಯೋದು ಅಂತ. ಸ್ಕಲ್ ಅಂತ ಅಂದ್ರೆ ತಲೆ, ತಲೆ ಶೇಪಿಂಗ್ ಅಥವಾ ಬುರುಡೆ ಅಂತ ಹೇಳ್ತಾರಲ್ಲ, ಸೊ ಅದು ಸೊ ಟೋಟಲಿ ತಲೆ. ಸೊ ಈ ತಲೆಯಿಂದನೂ ಈ ಮಗುವಿನ ಜೆಂಡರ್ನ ನೀವು ಗೆಸ್ ಮಾಡ್ಬೋದು. ಏನಾದ್ರೂ ಮಗು ಅದು ತಲೆ ಏನಾದ್ರೂ ರೌಂಡ್ ಇದೆ ಅಂದ್ರೆ ಅದು ಗರ್ಲ್ ಅಂತ, ಸ್ವಲ್ಪ ಸ್ಕ್ವಯರ್ ಶೇಪ್ ಇದೆ ಹಣೆ ಅಂದ್ರೆ ಅದು ಬಾಯ್ ಅಂತ. ಈ ಮಾಹಿತಿ ನಿಮ್ಗೆಲ್ಲರಿಗೂ ಉಪಯೋಗ ಅನ್ಸಿದ್ರೆ ಎಷ್ಟು ಸಾಧ್ಯನೋ ಅಷ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.